ಜಾರಿಯಾಗಲಿ, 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 ಜಾರಿಯಾಗಲಿ. ಒಳ ಮೀಸಲಾತಿಯನ್ನು ವಿಳಂಬ ಧೋರಣೆ ಅನುಸರಿಸಿದ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ, ಒಳ ಮೀಸಲಾತಿ ಆ, ವಿಳಂಬ ಧೋರಣೆಯನ್ನು ಅನುಸರಿಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಬಂಡ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ, ಎಚ್ ಸಿ ಮಾದೇವಪ್ಪ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಜೈ ಮಾದಿಗ, ಮಾದಿಗ ದಂಡೋರಕ್ಕೆ, ಮಾದಿಗ ದಂಡೋರಕ್ಕೆ. M R P S ಜಿಂದಾಬಾದ್, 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 ಜಿಂದಾಬಾದ್.
ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕಲ್ಲಿ Madiga Dandora M R P S ಒಳ ಮೀಸಲಾತಿ ಜಾರಿಗೆಗೋಸ್ಕರ ನಿರಂತರವಾಗಿ ಆರು ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮತ್ತು ಕೆಲವೊಂದಷ್ಟು ಜನಕ್ಕೆ ಆರೋಗ್ಯನೂ ಕೆಟ್ಟಿದೆ. ಮತ್ತು ನರ್ಸಪ್ಪ ಅವರು ರೆಸ್ಟ್ ತೊಗೊಳಿದ್ರೆ ರೆಸ್ಟ್ ತೊಗೊಂದಿರ ಅದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ವೀಲ್ ಚೇರಲ್ಲಿ ಕೂತ್ಕೊಂಡು ಇನ್ನೂ ಹೋರಾಟ ಮಾಡಬೇಕು ಅಂತ ಹೇಳ್ತಾನೆ ಅವರೇ, ಹೋರಾಟ ಮಾಡ್ತಾನೇ ಇದ್ದಾರೆ. ಹೇಳಿ ಸರ್, ಇದು ಹೋರಾಟದ ಬಗ್ಗೆ ರೂಪುರೇಷೆಗಳು ಮತ್ತು ಹೇಳಿ ಸರ್.
ಸರ್, ಈಗಾಗಲೇ ರಾಜ್ಯ ಸಮಿತಿ ವತಿಯಿಂದ ಏನು ಮಾದಿಗ ದಂಡೋರ ರಾಜ್ಯಾಧ್ಯಕ್ಷರವರ ನರಸಪ್ಪನ ನರಸಪ್ಪ ದಂಡೋರವರ ನಾಯಕತ್ವದಲ್ಲಿ ಹೋರಾಟ ಹಮ್ಮಿಕೊಳ್ಳಲಾಗಿದೆ. ಈ ಹೋರಾಟ ಇಂದಿಗೆ ಆರನೇ ದಿನ ಆಗಿದೆ. ಆರನೇ ದಿನದಲ್ಲಿ ನಾವು ಹಲವಾರು ರೀತಿಯ ನೋವು, ಕಹಿ ಘಟನೆಗಳನ್ನು ಕಂಡಿದ್ದೇವೆ. ಯಾಕಂದರೆ ಒಬ್ಬ ರಾಜ್ಯಾಧ್ಯಕ್ಷರು ಎರಡು ಎರಡು ಸಲ ಆಸ್ಪತ್ರೆಗೆ ಸೇರಿ ಆರೋಗ್ಯದಲ್ಲಿ ಏರುಪೇರಾದರೂ ಕೂಡ ತಮ್ಮ ಆರೋಗ್ಯದ ಕಡೆ ಗಮನ ಕೊಡದೆ ಒ- ಒಳ ಮೀಸಲಾತಿ ಹೋರಾಟದಲ್ಲಿ ಭಾಗವಹಿಸಿ ವರ್ಗೀಕರಣ ಏನಾದ್ರು ಜಾರಿ ಆದರೆ ನನ್ನ ಸಮಾಜದ ಮಕ್ಕಳ ಭವಿಷ್ಯಕ್ಕೆ ನಾವು ಭದ್ರ ಬುನಾದಿ ಆಗದಂಗೆ ಆಗದಂತೇಳಿ ಹೋರಾಟದಲ್ಲಿ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ದರೂ ಬಂದು ಭಾಗವಹಿಸಿ ನಮ್ಮಂಥ ಯುವಕರಿಗೆ ಬೆನ್ನು ತಟ್ಟಿರುವಂಥ ನರಸಪ್ಪಣ್ಣವರು ಈಗಾಗಲೇ ತಕ್ಕೊಂಡಿರುವ ನಿರ್ಧಾರ ಏನು, ರಾಜ್ಯ ಕಮಿಟಿ ಈಗಾಗಲೇ ನಿರ್ಧಾರ ತಗೊಂಡಿದೆ. ಸೋಮವಾರ ಬೆಳಗ್ಗೆ ಅಥವಾ ಮಧ್ಯಾಹ್ನ, ಸಾಯಂಕಾಲ ಸಿ ಎಂ ಅವರಿಗೆ ನ- ರಾಜ್ಯ ಸಮಿತಿ ನರಸಪ್ಪ ದಂಡೋರವರ ನೇತೃತ್ವದಲ್ಲಿ ನಿಯೋಗ ಭೇಟಿ ಮಾಡಲು ಅವಕಾಶ ಕೊಟ್ಟರೆ ಸರಿ, ಕೊಡದೆ ಹೋಗಿದ್ರೆ ಅದರ ಪರಿಮಾಣ ರಾಜ್ಯದಲ್ಲಿ ಅಷ್ಟೋ ಇಷ್ಟಲ್ಲ, ಇಡೀ ಭಾರತ ದೇಶ ಬೆಂಗಳೂರು ಕಡೆ ತಿರುಗಿ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದರೆ ಕೆಲವು ವಿಚಾರಗಳು ನಾವು ಬಹಿರಂಗವಾಗಿ ಹಂಚ್ಕೊಳ್ಳೋಕ್ಕೆ ಬರಂಗಿಲ್ಲ, ಯಾಕಂದರೆ ಗುಪ್ತವಾಗಿ ಹೇಳ್ಬೇಕಾಗ್ತದೆ. ಇಲ್ಲಿನ ಯುವಕರೇ ನಾವಿದ್ದೀವಿ, ಇಪ್ಪತ್ತು ಜನ ಯುವಕರು, ನಾವು ಸಾಮೂಹಿಕವಾಗಿ ಅಂದರೆ ಸಾಮೂಹಿಕವಾಗಿ ಮೈ ಮೇಲೆ ಡೀಸೆಲನ್ನು ಸುರಿದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳಲು ರೆಡಿಯಾಗಿದ್ದೇವೆ. ಮೂವತ್ತು ವರ್ಷಗಳ ನಿರಂತರ ಹೋರಾಟದಲ್ಲಿ ಮಾದಿಗರನ್ನು ಕಡೆಗಣಿಸುತ್ತಿರುವ ಈ ಆಳುವಂಥ ಸರ್ಕಾರಗಳು ಇದನ್ನು ಕೂಡಲೇ ತೀರ್ಮಾನ ತಗೋಬೇಕು. ಒಳ ಮೀಸಲಾತಿ ಜಾರಿಯಾದ ನಂತರ ನಮಗೆ ಹುದ್ದೆಗಳನ್ನು ಭರ್ತಿ ಮಾಡಿದರೆ ಏನನ್ನ ಬೆಳೆಯಲು ಅವಕಾಶ ಇದೆ.
ಇನ್ನೊಂದಪ್ಪ ಒಂದು ಪರಕ್ ಮಾತಾಡ್ತಾರೆ.
ಉದ್ಯೋಗಗಳನ್ನು ಭರ್ತಿ ಮಾಡಿ ಆಮೇಲೆ ಒಳ ಮೀಸಲಾತಿ ಜಾರಿ ಮಾಡಿದರೆ ಈಗಾಗಲೇ ನಮ್ಮ ಯಾರು ದೇವರಾಜಣ್ಣವ್ರು ಹೇಳ್ದಂಗೆ ಖಾಲಿ ಬಿಂದಿಗೆಯಲ್ಲಿ ಕಲ್ಲು ಹಾಕಿ ಅಲ್ಲಾಡ್ಸ್ದಂಗೆ ಆಗುತ್ತೆ ನಮ್ಮ ಕೆಲಸ. ಹಾಗಾಗಿ ಬ್ಯಾಕ್ಲಾಗ್ ಹುದ್ದೆಗಳನ್ನು ಕೂಡಲೇ ಆದೇಶ ಹಿಂಪಡೆಯಬೇಕು. ಸ ಎಸ್ ಸಿ ವರ್ಗೀಕರಣ ಜಾರಿಯಾದ ನಂತರನೇ ಉದ್ಯೋಗಗಳನ್ನು ಭರ್ತಿ ಮಾಡಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಈ ವೇದಿಕೆಯಿಂದ ನಾವು ಎಚ್ಚರಿಕೆಯನ್ನು ನೀಡ್ತೀವಿ.
ಸರ್, ಮತ್ತೊಂದು ಪ್ರಶ್ನೆ, ಅದೇ ಮತ್ತೆ ಮತ್ತೆ ರಿಪಿಟೇಷನ್ ಪ್ರಶ್ನೆ ಕೇಳ್ತೀವಿ ಅಂತ ತಿಳ್ಕೊಬೇಡಿ. ನೀವು ವಿದ್ಯಾವಂತರಿದ್ದೀರಾ, ಎಜುಕೇಟೆಡ್ ಇದ್ದೀರಾ. ಒಂದು ಶೋಷಿತ ಸಮುದಾಯ ಆಗಲಿ ಮತ್ತು ಮತ್ತೊಂದು ಸಮುದಾಯ ಆಗಲಿ ನಿಮ್ಮಲ್ಲಿ ರಾಜಕೀಯವಾಗಿ ಬರಬೇಕು ಅಂತ ಆಸೆ ಪಡ್ತೀರಾ. ಬಟ್ ಮಾರ್ಗದರ್ಶನ ಎದ್ದು ಕಾಣಿಸ್ತಾ ಇದೆ, ನಮ್ಮ ಕಣ್ಮುಂದೆನೇ ಕಾಣಿಸ್ತಾ ಇದೆ. ಬಟ್ ಮಾರ್ಗದರ್ಶಕರು ಕೊರತೆ ಇದೆ. ತಾವು ಒಂದು ಆಲೋಚನೆ ಮಾಡಿ ನರಸಪ್ಪ ಅವರಾಗಲಿ ಮತ್ತು ದೇವರಾಜಣ್ಣವರಾಗಲಿ ಮತ್ತು ಸುಮಾರು ಸೀನಿಯರ್ ಲೀಡರ್ಸ್ ಇದ್ದಾರೆ, ಅವ್ರ ಹತ್ರ ಮಾರ್ಗದರ್ಶನ ತಗೊಂಡು ನೀವು ರಾಜಕೀಯಕ್ಕೆ ಬಂದು ರಾಜಕೀಯದಲ್ಲಿ ಶೈನ್ ಆಗ್ಬೋದು. ಅದ್ರ ಬಗ್ಗೆ ತಾವೇನು ಹೇಳಿ ಸರ್?
ಅಂಬೇಡ್ಕರ್ ಅವರು ಒಂದು ಮಾತು ಹೇಳಿದ್ದಾರೆ, ಈ ದೇಶದಲ್ಲಿ ಓದು ಭಾಳ ಇಂಪಾರ್ಟೆಂಟು, ಪೆನ್ನು ಒಂದು ವೆಪನ್ ಇದ್ದಂಗೆ, ಪೆನ್ನು ಒಂದು ವೆಪನ್ ಗನ್ ಇದ್ದಂಗೆ. ಆ ಪೆನ್ನನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೊಂಡ್ರೆ ಈ ದೇಶವನ್ನು ಆಳ್ಬೋದು, ಈ ರಾಜ್ಯವನ್ನು ಆಳ್ಬೋದು, ಯಾವುದೇ ಜಿಲ್ಲೆ ಆಳ್ಬೋದು, ಎಲ್ಲವನ್ನು ಆಳ್ಬೋದು. ಆದರೆ ಇಲ್ಲಿ ನಮಗೆ ಕೊರತೆ ಆಗ್ತಾ ಇರುವುದು ಒಂದು ಜನಸಂಖ್ಯೆ ಅನುಗುಣವಾಗಿ ಸಿಗಬೇಕಾದ ರಾಜಕೀಯ ಒಂದು ಇದು ಆತಿಥ್ಯ ಬೇರೆ ಬೇರೆ ರೀತಿಯಲ್ಲಿ ತಿರುವು ತಗೊಂಡು ಬೇರೆಯವರಿಗೆ ಎಲೆಕ್ಷನ್ ಸಂದರ್ಭದಲ್ಲಿ ಬಂದು ಒಂದು ಮನೆ ಇದ್ದವರಿಗೆ, ಎರಡು ಮನೆ ಇದ್ದವರಿಗೆ ಟಿಕೆಟ್ ಹಂಚಿ ಆಳುವಂಥ ಸರ್ಕಾರಗಳು ಬಹುಸಂಖ್ಯಾತರಿರುವ ಮಾದಿಗರಿಗೆ ಮೋಸ ಮಾಡ್ತಾ ಇದ್ದಾರೆ. ನಾವು ಅದನ್ನು ಈಗ ನೀವು ಅಂದಿದ ಮಾತಿಗೆ ನಾವು ಪರಿಗಣಿಸಿ ಭಾಳ ವರ್ಷಗಳಿಂದ ಅದೇ ಇದೆ ನಮಗೆ. ಹೋರಾಟ ಒಂದು ಕಡೆ, ರಾಜಕೀಯ ಇನ್ನೊಂದು ಕಡೆ, ಓದು ಒಂದು ಕಡೆ, ಎಲ್ಲವನ್ನು ನಾವು ಬ್ಯಾಲೆನ್ಸ್ ಮಾಡ್ಕೊಂಡು ಇಲ್ಲಿವರೆಗೆ ಬಂದಿದ್ದೇವೆ. ಒಳ ಮೀಸಲಾತಿ ಜಾರಿಯಾದರೆ ನಮ್ಮ ಪ್ರಪ್ರಥಮ ಮುಂದಿನ ಹೋರಾಟ ರಾಜಕೀಯ ನಡೆ, ನಮ್ಮ ನಡೆ ರಾಜಕೀಯ ಕಡೆ.
ಸರ್, ನಿಮ್ಮ ಹೆಸರು, ನೀವೇನಾಗಿದ್ದೀರಾ?
ದುಳಾಯ ಗುಂಜಳ್ಳಿ, ಮಾದಿಗ ದಂಡೋರ ತಾಲೂಕು ಅಧ್ಯಕ್ಷರು, ರಾಯಚೂರು.
ಸು ನಾವು ಸೌಂಡೇ ಇಲ್ಲ.